Hi friends, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಾರ್ಮಿಕ ಇಲಾಖೆ, ಒಂದು ಕರ್ನಾಟಕ ಸರ್ಕಾರದ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಏನಿದೆ, ಈ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲ ಕಾರ್ಮಿಕರಿಗೂ ಸಹ ಒಂದು ಸೇಫ್ಟಿ ಕಿಟ್ಗಳನ್ನ ಕೊಡ್ತಾ ಇರುವಂಥದ್ದು. ಆ ಸೇಫ್ಟಿ ಕಿಟ್ಟು ನಿಮಗೆ ಯಾವ ರೀತಿ ಇದೆ, ಆ ಸೇಫ್ಟಿ ಕಿಟ್ಟಲ್ಲೆಲ್ಲ ಏನೇನೆಲ್ಲ ಬರುತ್ತೆ ಅಂತ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೊಳ್ಳಿ ಯಾವ ರೀತಿ ಆ ಒಂದು ಕಿಟ್ಟು ಇದೆ, ಸೇಫ್ಟಿ ಕಿಟ್ಟು ಅನ್ನುವಂಥದ್ದು. ಸೊ ನಿಮಗೆ ಈ ರೀತಿ ಒಂದು ಬ್ಯಾಗ್ ಏನಿದೆ, ಇವತ್ತರ ಒಂದು ಬ್ಯಾಗಲ್ಲಿ ನಿಮಗೆ ಎಲ್ಲ ಥರವಾದಂಥ ಒಂದು ವಸ್ತುಗಳನ್ನ ಸಹ ಇಲ್ಲಿಗೆ ಹಾಕಿರ್ತಾರೆ. ಸೊ ನಾನು ನಿಮಗೆ ಒಂದೊಂದಾಗಿ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೋಬೋದು ನೀವು. ಮೊದಲನೇದಾಗಿ ಸೊ ಈ ಥರ ಒಂದು ಬ್ಯಾಗ್ ಏನಿದೆ, ಆ ಒಂದು ಬ್ಯಾಗ್ ಕಿಟ್ಟನ್ನು ಕೊಟ್ಟಿರ್ತಾರೆ. ಸೊ ಪ್ರತಿಯೊಂದು ಐಟಮ್ಸ್ಗಳನ್ನು ಸಹ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ನಿಮಗೆ ಇದು ಒಂದು ಗ್ಲೌಸ್ ಆಗಿದೆ. ಸೊ ಈ ಗ್ಲೌಸ್ ಕ್ವಾಲಿಟಿ ಓಕೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸೊ ಒಂದು ಲೆದರ್ ಫಿನಿಶ್ ಅಂತ, ರಬ್ಬರ್ ಫಿನಿಶ್ ಅಂತ ಏನಿದೆ ಆ ಥರ ಒಂದು ರಬ್ಬರ್ ಫಿನಿಶು ಲೆದರ್ ಫಿನಿಶಲ್ಲಿ ಇರುವಂಥದ್ದು. ಹಾಗಾಗಿ ನೋಡ್ಕೊಳ್ಳಿ, ಇದು ಎರಡೂ ಸಹ ನಿಮಗೆ ಇರುವಂಥದ್ದು. ಇದು ಎಲ್ಲ ಏನು ಮಾಡ್ತಾರೆ ಈಗ ಪೇಂಟ್ ಕೆಲಸದವರು ಏನಿರ್ತಾರೆ ಅಂಥವ್ರಿಗೆಲ್ಲರಿಗೂ ಯೂಸ್ ಆಗುತ್ತೆ. ಇನ್ನು ಬಿಟ್ಟರೆ ಇದು ನಿಮಗೆ ಗಾಗಲ್ಸು. ಸೊ ಸೇಫ್ಟಿಗೋಸ್ಕರ ಈಗ ಕೆಲವು ಹೇಳ್ದಂಗೆ ಪೇಂಟ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಸೊ ಕೆಲವೆಲ್ಲ ಕೆಲಸ ಮಾಡ್ತಿರುವಾಗ ಡಸ್ಟು ಆ ಧೂಳು ಹೋಗದೇ ಇರಲಿ ಅನ್ನೋ ಒಂದು ರೀಸನ್ಗೋಸ್ಕರ ಈ ಒಂದು ಗಾಗಲ್ಸ್ನ ನೀಡಿರುವಂಥದ್ದು. ಇದು ಬಂದು ಹೆಡ್ಸೆಟ್ಟು. ಇದು ಸಹ ಅಷ್ಟೇ, ಕೆಲವು ಮಿಷಿನರಿ ಕೆಲಸಗಳು ಏನು ಮಾಡ್ತಾ ಇರ್ತಾರೆ, ಸೊ ಅದು ಸೌಂಡು ಡಿಸ್ಟರ್ಬೆನ್ಸ್ ಇರುತ್ತೆ ಕೆಲವ್ರಿಗೆಲ್ಲ. ಸೊ ಆ ಒಂದು ಸೌಂಡು ಡಿಸ್ಟರ್ಬೆನ್ಸ್ ಆಗದೇ ಇರಲಿ, ಸ್ವಲ್ಪ ಹಿಯರ್ಗೆ ಸೇಫ್ಟಿ ಇರಲಿ ಅನ್ನೋಕ್ಕೋಸ್ಕರ ಇದು ಕೊಟ್ಟಿರುವಂಥದ್ದು. ಇದು ಅಷ್ಟು ಕ್ವಾಲಿಟಿಯಾಗಿ ಏನಿಲ್ಲ, ಇದೊಂಥರ ಪ್ಲಾಸ್ಟಿಕ್ ಒಂದು ಫೀಲ್ ಇದೆ ಇದು ಆ್ಯಕ್ಚುಲಿ. ಸೊ ಗ್ಲೌಸ್ ಒಂದು ಚೆನ್ನಾಗಿದೆ, ಬಟ್ ಇದೊಂದು ಸ್ವಲ್ಪ ಇದಾಗಿರುವಂಥದ್ದು ನೋಡ್ತಾ ಇದೆಯಲ್ಲ ಎಲ್ಲ. ಸೊ ನಿಮಗೆ ಕಂಪ್ಲೀಟಾಗಿ ಇದು ಆ ಒಂದು ಹೆಡ್ಸೆಟ್ ಆಗಿರುವಂಥದ್ದು. ಕೆಲವು ಕಟಿಂಗ್ ಮಿಷಿನ್ಸ್ಗಳು ಏನೇನು ವರ್ಕ್ ಮಾಡ್ತಾ ಅಂತಾರೆ ಅಂಥವ್ರಿಗೆ ಆ ಹೆವಿ ಸೌಂಡ್ ಬಂದಾಗ ಸೊ ಅವಾಯ್ಡ್ ಆಗಲಿ ಅನ್ನೋದಕ್ಕೆ ಒಂದಷ್ಟು ಕೊಟ್ಟಿದ್ದಂಥದ್ದು. ಇನ್ನೊಂದು ಬಂದು ಸೊ ನಿಮಗೆ ಇದು ಜನರಲ್ ಆಗಿ ಜಾಕೆಟ್ಸ್ ಏನಿದೆ, ಸೊ ಆ ಒಂದು ಜಾಕೆಟು ಪರವಾಗಿಲ್ಲ, ಇದನ್ನು ಸಹ ಏನು ಅಂದರೆ ಏನು ಕೆಲಸ ಮಾಡ್ತಾ ಇರ್ತಾರೆ ಸೊ ವೇರ್ ಮಾಡ್ಕೋಬೋದು. ಅದನ್ನು ವೇರ್ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಅಂತ ಒಂದು ಜಾಕೆಟ್ ಥರ ಕೊಟ್ಟಿರುವಂಥದ್ದು. ಇದು ಒಂಥರ ಸೇಫ್ಟಿ ಜಾಕೆಟು. ಸೊ ಇದರಿಂದ ಯಾರ್ಯಾರಿಗೆಲ್ಲ ಬೆನಿಫಿಟ್ ಆಗುತ್ತೆ, ಕೆಲವು ಕೆಲಸಗಾರರು ಏನು ಮಾಡ್ತಾ ಇರ್ತಾರೆ ನೈಟ್ ಟೈಮಲ್ಲಿ, ಸೊ ಅದೊಂದಷ್ಟು ರೇಡಿಯಮ್ ರಿಲೇಟೆಡ್ ಆಗಿ ಒಂದಷ್ಟು ಇರುವಂಥದ್ದು. ಅದು ಬಿಟ್ಟರೆ ನಿಮಗೆ ಹೆಲ್ಮೆಟು.
ಸೊ ಹೆಲ್ಮೆಟ್ ಕೆಲಸ ನಿಮಗೆ ಗೊತ್ತು. ಸೊ ಹೆಲ್ಮೆಟ್ ಸೇಫ್ಟಿಗೋಸ್ಕರ ಸೊ ಎಲ್ಲ ಈಗ ಪೇಂಟರ್ ಆಗಿರ್ಬೋದು, ಗಾರೆ ಕೆಲಸ ಯಾರ್ಯಾರೆಲ್ಲ ಮಾಡ್ತಾ ಇರ್ತಾರೆ ಅವರೆಲ್ಲರಿಗೂ ಸಹ ಈ ಒಂದು ಹೆಲ್ಮೆಟ್ನ ನೀಡ್ತಾ ಇರುವಂಥದ್ದು. ಈ ಒಂದು ಹೆಲ್ಮೆಟು ಎಲ್ಲ ಒಂದು ಬ್ಯಾಗ್ಸ್ಗಳೇನಿದೆ, ಈಗ ಗಾರೆ ಕೆಲಸ ಆಗಿರ್ಬೋದು, ಪೇಂಟವ್ರಾಗಿರ್ಬೋದು, ಮರಗೆಲಸ ಮಾಡುವಂಥವ್ರಾಗಿರ್ಬೋದು, ಈ ಥರ ಎಲ್ಲ ಕೆಲಸದವ್ರಿಗೂ ಸಹ ಈ ಒಂದು ಹೆಲ್ಮೆಟ್ನ ನೀಡಿರ್ತಾರೆ. ಸೊ ಇದು ಸೇಫ್ಟಿ ಪರ್ಪಸ್ಗೋಸ್ಕರ ಈ ರೀತಿಯಾದಂಥ ಒಂದು ಕಿಟ್ಗಳನ್ನ ಕೊಟ್ಟಿರುವಂಥದ್ದು. ಸೊ ನಿಮಗೂ ಈ ರೀತಿ ಕಿಟ್ಗಳು ಬೇಕು ಅಂದರೆ ನಿಮ್ಮ ಹತ್ರದಲ್ಲೇ ಇರುವಂಥ ನೀವು ಕಾರ್ಮಿಕರ ಆಫೀಸ್ ಏನಿದೆ ಆ ಆಫೀಸ್ಗೆ ವಿಸಿಟ್ ಮಾಡಿ ನಿಮ್ಮ ಒಂದು ಕಾರ್ಮಿಕರು ಕಾರ್ಡ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಇ ಕಾರ್ಡ್ ಏನಿದೆ ಈ ಮೂರೂ ಸಹ ತಗೊಂಡೋಗಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಅಲ್ಲಿ ನಿಮಗೆ ಯಾವುದು ಒಂದು ಯಾವ ಪ್ಲಂಬರ್ಗೋ ಇಲ್ಲಿ ಏಂತಕ್ಕಿರುತ್ತೆ, ಸೊ ಆ ರಿಲೇಟೆಡ್ ಆಗಿ ನಿಮಗೆ ಈ ಒಂದು ವಸ್ತುಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಸೊ ನೋಡಿ, ಸೊ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವರು ಯಾರು ಕೆಲಸ ಮಾಡ್ತಿರುವಂಥವ್ರು ಇದ್ದರೆ ಅಂಥವ್ರಿಗೆ ಸಾಧ್ಯ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ friends. Thank you so much.